ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತು ಏನು ವಿಷಯವನ್ನು ತಂದಿದ್ದೀನಿ ಅಂತ ಹೇಳಿದರೆ, ಗೃಹಲಕ್ಷ್ಮಿ ಯೋಜನೆಯ 26ನೇ ಕಂತು ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಮತ್ತು ಅದ್ರ ಬಗ್ಗೆ ಯಾರ್ಯಾರಿಗೆ ಬರ್ತಾ ಇದೆ, ಯಾವ ಯಾವ ಜಿಲ್ಲೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ತೆಗೆದುಕೊಂಡ್ಬಂದಿದ್ದೀನಿ. ಇದು 26ನೇ ಕಂತು ಸ್ವಲ್ಪ ಡಿಲೇ ಆಗ್ತಾ ಇದೆ. ಯಾಕಪ್ಪ ಅಂತ ಅಂದರೆ, ಇನ್ನು 25 ಮತ್ತು 24ನೇ ಕಂತು ಒಂದಿಷ್ಟು ಜಿಲ್ಲೆಗಳಲ್ಲಿ ಅವರು ಬಿಡುಗಡೆ ಮಾಡಿಲ್ಲ. ಹೀಗಾಗಿ 26ನೇ ಕಂತು ಬಿಡುಗಡೆ ಆಗೋದು ಸ್ವಲ್ಪ ಡಿಲೇ ಆಗ್ತಿದೆ. ಆದರೆ ನೀವು ಏನೂ ಹೆದರ್ಕೊಳೋ ಅವಶ್ಯಕತೆ ಇಲ್ಲ. 24, 25 ಕ್ಲಿಯರ್ ಮಾಡಿದ ಮೇಲೇ 26ನೇ ಕಂತಿನ ಹಣ ಕೂಡ ಕ್ಲಿಯರ್ ಮಾಡ್ತಾರೆ. ಸೊ ಹೀಗಾಗಿ ನೀವು ಯಾವುದೇ ಭಯಪಡುವ ಅವಶ್ಯಕತೆ ಇಲ್ಲ. ಹಾಗಾಗಿ ಈ 26ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಒಂದೊಂದು ಜಿಲ್ಲೆಗಳಿಗೆ ಒಬ್ಬೊಬ್ರಿಗಂತ ಅವರು ಇದು ಕೊಡ್ತಾರೆ, ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಮತ್ತು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ಹಾಗೆ ಒಂದೊಂದು ಜಿಲ್ಲೆಗಳಲ್ಲಿ ನಾವು ಬಿಡುಗಡೆ ಮಾಡ್ತಾ ಹೋಗ್ತೀವಿ. ಒಂದೇಟಿಗೆ ನಾವು ಕರ್ನಾಟಕಕ್ಕೆ ಫುಲ್ ಬಿಡುಗಡೆ ಮಾಡೋಕ್ಕಾಗೋದಿಲ್ಲ, ಹಾಗಾಗಲ್ಲ. ಅದು ಬೊಕ್ಕಸ ಹಣ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೀಗಾಗಿ ನಾವು ಒಂದೊಂದೇ ಜಿಲ್ಲೆಗಳಲ್ಲಿ ನಾವು ಬಿಡುಗಡೆ ಮಾಡ್ತಾ ಹೋಗ್ತೀವಿ. ಹೀಗಾಗಿ ನೀವು ಕಾಯಬೇಕಾಗುತ್ತೆ ಒಂದಿಷ್ಟು ದಿನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅವಾಗೆಲ್ಲ ಮಾಡ್ತಿದ್ರಲ್ವ, 3 ತಿಂಗಳು 4 ತಿಂಗಳು ಯಾವುದೇ ಹಣ ಹಾಕದೆ ಒಂದೇಟಿಗೆ ಹಣ ಹಾಕೋದು, ಆ ರೀತಿ ಏನು ಮಾಡೋದಿಲ್ಲ. ಈ ಸರಿ ಮಾತ್ರ ಒಂದೆರಡು ತಿಂಗಳದಷ್ಟೇ ಡಿಲೇ ಆಗ್ಬೋದೇ ಹೊರತು ಒಂದು 4-5 ತಿಂಗಳದ್ದು ಡಿಲೇ ಆಗೋದಿಲ್ಲ. ಹೀಗಾಗಿ ಇದನ್ನೇ ಎಲ್ಲ ರಾಜಕಾರಣಿಗಳು ಕೂಡ ಹೇಳ್ತಾ ಇರೋದು. ಸೊ ಯಾರ್ಯಾರಿಗೆ ಈ 26ನೇ ಕಂತಿನ ಹಣ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಬೇರೆ ಜನಕ್ಕೂ ಕೂಡ ಅದು ಉಪಯುಕ್ತ ಆಗುತ್ತೆ. ಹೋ, ಇಲ್ಲಿ ಬಂದಿದೆ, ಹಾಗಂದರೆ ನಮ್ಮ ಜಿಲ್ಲೆಗೂ ಬರುತ್ತೆ, ಹೀಗೆ ಅವರಿಗೆ ಒಂದು ಹೆದರಿಕೆ ಅನ್ನೋದು ಹೋಗಿ ಧೈರ್ಯ ಬರುತ್ತೆ, ಯಾಕಂದರೆ ನಮ್ಮ ಕಡೆಯೂ ಬರುತ್ತೆ ಅಂತ ಹೇಳಿ. ಸೊ ಹೀಗಾಗಿ ನೀವು ಕೂಡ ಒಂದಿಷ್ಟು ಕಮೆಂಟ್ ಮಾಡಿ, ಯಾರ್ಯಾರಿಗೆ ಬಂದಿಲ್ಲ ಅದನ್ನು ಕೂಡ ಕಮೆಂಟ್ ಮಾಡಿ. ನಾನು ಎಷ್ಟಾಗುತ್ತೋ ಅಷ್ಟು ಅದ್ರ ಬಗ್ಗೆ ನಾನು ಮಾಹಿತಿನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗಾಗಿ ಪ್ಲೀಸ್ ಯಾರ್ಯಾರಿಗೆ ಬಂದಿದೆ, ಬಂದಿಲ್ಲ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಹೇಳುವಂತಹ ಒಂದಿಷ್ಟು ಸ್ಕೀಮ್ಗಳ ಬಗ್ಗೆ, ಇದ್ರ ಬಗ್ಗೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends.